ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತು ಏನು ವಿಶೇಷಪ್ಪ ಅಂತಂದ್ರೆ, ನಾವು ನಮ್ಮ ಡೈರಿ ಕಡೆ ಹೊಂಟಿದ್ವಿ ನೋಡ್ರಿ. ಯಾಕಂದ್ರೆ ಇವತ್ತು ಎತ್ತು ಪೂಜೆ ಮಾಡ್ತಾರ. ಅದು ಎದ್ರ ಸಂಬಂಧ ಅಂದ್ರೆ, ಎದ್ರ ಸಂಬಂಧ ರೀ? ನಾಳೆ ಕಾರಹುಣ್ಣಿಮೆ ಐತಿ, ಇವತ್ತ ಹೊನ್ನುಗ್ಗಿ ಅಂತಂದು ಮಾಡ್ತಾರ. ಅದಕ್ಕೆ ಎತ್ತುಗಳಿಗೆ ಪೂಜೆ ಮಾಡ್ತಾರ ಇವತ್ತ. ನಮ್ಮ ಡೈರಿನೂ ತೋರಿಸ್ತೀನಿ, ಹಂಗ ಪೂಜೆ ಎಲ್ಲ ಹೆಂಗೆ ಮಾಡ್ತೀವಿ ಅಂತಂದು ಮಾಡೋಣ. ಎಷ್ಟು ಟೈಮ್ ಇವಾಗ? ಟೈಮ್ 9:30 ಆಗಿತ್ತು ನೋಡ್ರಿ. ಈಗ ಹೊಂಟಿವಿ, ಯಾಕಂದ್ರೆ ಎಡಿ ಎಲ್ಲ ಮಾಡೋದಿತ್ತು. ಅಡ್ಗೆ ಎಲ್ಲ ಮಾಡ್ಕೊಂಡು ಎಡಿ ತಗೊಂಡು ಹೋಗ್ತೀವಿ. ಬರ್ರಿ, ಹಂಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಮ್ಮು, ಎಲ್ಲಿ ಹೊಂಟಿವಿ?
ಬೇರೆ ಅಂಬ ಅಂಬ ಅಂಬ.
ಇವಾಗ ಹೊಂಟಿವಿ ನೋಡ್ರಿ ನಾವು. ಡೈರಿ ಅಂದ್ರೆ ವಾಕೇಬಲ್ ಐತಿ, ಬಟ್ ರಾತ್ರಿ ಆಗೈತ್ಲ, ಅದಕ್ಕೆ ಕಾರ್ನಾಗ ಹೊಂಟಿದ್ವಿ. ನಮ್ದು ಫಾರ್ಮ್ ಹೌಸು ಅಂದ್ರೆ ಡೈರಿ ಬಂತು ನೋಡ್ರಿ ಈಗ.
ಅಮ್ಮು, ನಾಯಿ ಬರಕತ್ತು.
ಇದ ನೋಡ್ರಿ ನಮ್ಮ ಡೈರಿ. ಟೋಟಲಿ ಒಂದು 40 ಟು 50 ಆಕಳು ಎಲ್ಲ ಅದಾವ ನೋಡ್ರಿ, ಹಸುಗಳು ಅದಾವು, ಆಮೇಲೆ ಕೋಳಿಗಳು ಅದಾವು. ಇಷ್ಟೆಲ್ಲ ಐತೆ ನೋಡ್ರಿ ನಮ್ಮ ಡೈರಿ ಒಳಗೆ. ನಾವು ಒಂದು ಕಂಪ್ನಿಗೆ ಹಾಲು ಸಪ್ಲೈ ಮಾಡ್ತೀವಿ. ಡೈಲಿ ಒಂದು 200 ಲೀಟ್ರ್ ಅಷ್ಟು ಹಾಲು ಸಪ್ಲೈ ಮಾಡ್ತೀವಿ. ಈವ್ನಿಂಗ್ ಆಯಿತು, ಮಾರ್ನಿಂಗ್ ಆಯಿತು. ನಾವು ಅವಾಗ ಅವಾಗ ಹೋಗ್ತಿರ್ತೀವಿ. ಇದೆಲ್ಲ ಗಂಡ್ಮಕ್ಳು ಹ್ಯಾಂಡಲ್ ಮಾಡ್ತಾರೆ, ಹೆಣ್ಮಕ್ಳು ಯಾರೂ ನಾವು ಡೈರಿಗೆ ಎಲ್ಲ ಹೋಗೋದಿಲ್ಲ. ಜಸ್ಟ್ ಹಂಗೆ ಎಂಜಾಯ್ ಮಾಡೋಕೆ ನೋಡೋಕೆ ಅದೆಲ್ಲ ಬಂದಿರ್ತೀವಿ. ಎಲ್ಲ ಸುತ್ತಮುತ್ತ ಡೈರಿ ಸುತ್ತಮುತ್ತ ಎಲ್ಲ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಅದಾವು. ಒಂದ್ಸಲ ಆಗಲಿ ಹೋಗಿ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ, ಒಂದ್ಸಲ ಡೈರಿ ಟೂರ್ ಕೊಡ್ತೀನಿ. ನಿಮ್ಗೇನ್ರ ನೋಡ್ಬೇಕನ್ನೋ ಆಸೆ ಇದ್ದರೆ ಕಮೆಂಟ್ ಮೂಲಕ ಹೇಳ್ರಿ, ನಾ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಮ್ಮು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಳೆ ನೋಡ್ರಿ ಡೈರಿಗೆ ಬಂದರೆ. ಆಕಿ ಫೇವ್ರೆಟ್ ಇವೆಲ್ಲ ಹಸು ಮತ್ತು ಕೋಳಿ ಎಲ್ಲ ನೋಡಿ. ಆಮೇಲೆ ನಮ್ಮ ಪಾರಿವಾಳ ಅದಾವು ಒಂದಿಷ್ಟು, ಅವನ್ನ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಳೆ. ಬಟ್ ದೂರಿಂದ ಅಷ್ಟೇ ನೋಡ್ತಾಳ್ರಿ ಆಕಿ, ಮುಂದೆ ಹೋಗಿ ಮುಟ್ಟೋದು ಅದೆಲ್ಲ ಆಗಲ್ಲ, ಆಕಿ ಹೆದರ್ತಾಳೆ.
ಅಲ್ಲೇ ವಿಡಿಯೋ ಕಾಲ್ ಮಾಡಿದ್ದು.
ಇವಾಗ ಪ್ರಿಯಾಕರ್ ಪೂಜೆ ಮಾಡಾಕತ್ರು ನೋಡ್ರಿ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆಗಿನ ಕಾಲದಾಗ ಹೊಲದಾಗ ಏನರ ಉಳುಮೆ ಮಾಡ್ಬೇಕಂದ್ರೆ ಎತ್ತುಗಳನ್ನ ಯೂಸ್ ಮಾಡ್ತಿದ್ರು. ಅದು ನಮ್ಮ ಫ್ಯಾಮ್ಲಿ ಮೆಂಬರ್ ಆಗೇನೆ ಯೂಸ್ ಮಾಡ್ತಿದ್ರು ನೋಡ್ರಿ. ಅದನ್ನು ವಸ್ತುವನ್ನಾಗಿ ಯೂಸ್ ಮಾಡ್ತಿದ್ದಿಲ್ಲ, ಅಷ್ಟು ಪ್ರೀತಿ ಕೊಡ್ತಿದ್ರು, ಅಷ್ಟು ಇದು ಮಾಡ್ತಿದ್ರು. ಈ ಕಾರಹುಣ್ಣಿಮೆ ಅನ್ನೋದು ಅದ್ರ ಸಂಬಂಧ ಬರುತ್ತೆ ನೋಡ್ರಿ ಹಬ್ಬ. ಎತ್ತುಗಳನ್ನ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಅದಕ್ಕೆಲ್ಲ ಸಿಂಗಾರ ಮಾಡಿ ಊರಾಗೆಲ್ಲ ಓಡಿಸ್ತಾರಂತ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇವನ್ನ ಎತ್ತುಗಳು ಅಂತಂದು ಕರೆಯಂಗಿಲ್ರಿ, ಬಸವಣ್ಣ ಅಂತಾರ. ಎಷ್ಟು ಪೂಜೆ ಪುನಸ್ಕಾರ ಮಾಡ್ತಾರ. ಮತ್ತು ಮನೆ ಮುಂದೆ ಎಲ್ಲ ಬಂದು ಹಿಂಗೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಾವು ಸಣ್ಣವ್ರಿದ್ದಾಗೆಲ್ಲ ನೋಡಿದ್ವಿ. ಬಟ್ ಇವಾಗಿನ ಕಲ್ಚರ್ನಾಗ ಅದೆಲ್ಲ ಇಲ್ಲ ಬಿಡ್ರಿ. ಈಗ ಎತ್ತುಗಳು ಅದೇನೋ ಬಂದ್ರೆ ದೂರ ದೂರ ಓಡೋಕ್ಕಾರ. ಇವಾಗ ಮನೆಗೆ ಒಂದೊಂದು ಎರಡೆರಡು ಟ್ರ್ಯಾಕ್ಟರ್ ಆಗ್ಬಿಟ್ಟಾವು, ಎಲ್ಲದಕ್ಕೂ ಅವನ್ನ ಮಿಷಿನ್ಗಳು ಯೂಸ್ ಮಾಡ್ತಾರೆ. ನಮ್ಮ ಮನ್ಯಾಗೂ ಅಷ್ಟೇ ಅದಾವ್ರಿ ಟ್ರ್ಯಾಕ್ಟರ್. ನಾವು ಟ್ರ್ಯಾಕ್ಟ್ರಿಗೆ ಬಂದ್ಬಿಟ್ಟಿವಿ. ಬಟ್ ಆದರೂ ಅದ್ರ ಪ್ರೀತಿ ಸಂಪ್ರದಾಯವನ್ನು ನಾವು ಮರ್ತಿಲ್ಲ. ಈಗಾದರೂ ನಾವು ಪೂಜೆ ಪುನಸ್ಕಾರ ಯಾವುದೂ ಬಿಟ್ಟಿಲ್ಲ, ಈಗೂ ಮಾಡ್ತೀವಿ.
ಚಲೋ ಜಾಯೆಂಗೆ.
ಇವಾಗ ಇಲ್ಲಿ ಗೋದ್ಲಿ ಪೂಜೆ ಮಾಡತ್ತಾರ ನೋಡ್ರಿ. ಇವಾಗ ಒಂದು ಎತ್ತನ್ನ ಪೂಜೆ ಮಾಡಿ ಅದ್ರ ಪ್ಲೇಸಿಗೆ ಕಟ್ ಬಂದ್ರು ನೋಡ್ರಿ. ಇವಾಗ ಮತ್ತೆ ಇನ್ನೊಂದು ತೊಗೊಂಬಂದಾರ, ಅದಕ್ಕೆ ಪೂಜೆ ಮಾಡತ್ತೀವಿ ಎಲ್ರು. ನಮ್ಮ ಹುಡುಗರ ಕೈಲೇನ ಪೂಜೆ ಮಾಡ್ಸತ್ತಿದ್ರು ನೋಡ್ರಿ ಅಕ್ಕಾರ. ಯಾಕಂದ್ರೆ ಹಳೆ ಸಂಪ್ರದಾಯನ ಅವರು ಇಲ್ಲಿಗೆ ಮುಗಿಸ್ಬಾರ್ದು, ಮರಿಬಾರ್ದು, ಇನ್ನು ಕಂಟಿನ್ಯೂ ಮಾಡ್ಬೇಕು, ಮುಂದೂ ಒಯ್ಬೇಕು ಅದೆಲ್ಲ ಸಂಪ್ರದಾಯನ ಅಂತಂದು ಹೇಳ್ಕೊಡತ್ತಿದ್ರು. ಆಕಿ ಅವರೆಲ್ಲ ಹೇಳ್ಕೊಟ್ಟಂಗೆ ಆಕಿನೂ ಪೂಜೆ ಮಾಡತ್ತಿದ್ಲು.
ಇಲ್ಲಿ ನೋಡ್ರಿ, ವಿಡಿಯೋ ಕಾಲ್ನ್ಯಾಗ ರಕ್ಷು ಅದಾಳ. ಆಕಿ ಆ್ಯಕ್ಚುಲಿ PG ಒಳಗೆ ಇಟ್ಟಿವಿ ನೋಡ್ರಿ. ಅಂದ್ರೆ ಎಜುಕೇಷನ್ ಸಲುವಾಗಿ ಈಗ 10th ಮುಗೀತು, PUC ಸಲುವಾಗಿ JSS college ಧಾರವಾಡನಾಗ ಇಟ್ಟೀವಿ. ಆಕಿನೂ ಎಲ್ಲ ಮಿಸ್ ಮಾಡ್ಕೊಳತ್ತಿದ್ಲು ನೋಡ್ರಿ. ಅದಕ್ಕೆ ವಿಡಿಯೋ ಕಾಲಿಂಗ್ನಾಗ ಆಕಿಗೆಲ್ಲ ತೋರ್ಸಕತ್ತಿದ್ವಿ ಏನೇನು ಮಾಡತ್ತೀವಿ ಡೈರಿ ಒಳಗೆ ಅಂತಂದು.
ಅಮ್ಮುಕುಟಿ, ನಿದ್ದೆ ಬಂದೈತಿ? ಯಾವುದು?
ಇಲ್ಲಿ ಇವಾಗ ಇನ್ನೊಂದು ಎತ್ತಿಗೆ ಪೂಜೆ ಮಾಡಕ್ಕೆ ಬಂದೀವಿ ನೋಡ್ರಿ. ಯಾಕಂದ್ರೆ ಅದು ಅಲ್ಲಿ ಕರ್ಕೊಂಬರಕ್ಕೆ ಅಸ್ಗಂಗಿಲ್ರಿ, ಅದು ಅಲ್ಲೇ ಅದು ಇದ್ದಲ್ಲೇ ಹೋಗಿ ಪೂಜೆ ಮಾಡಕ್ಕಂತಂದು ಬಂದೀವಿ. ಹುಡುಗರೆಲ್ಲ ಪೂಜೆ ಮಾಡತ್ತಿದ್ರ.
ಬಾ. ಬಾ ಇಲ್ವಾ? ಏ, ಮೊದ್ಲು ಪೂಜೆ ಮಾಡ್ಬೇಕಲ್ಲ, ಪೂಜೆ ಮಾಡು. ಸಾಕು, ಕುಂಕುಮ ಹಚ್ಚು.
ಇವಾಗ ನೋಡ್ರಿ, ಇಲ್ಲೇನು ಪೂಜೆ ಮಾಡತ್ತೀವಲ್ಲ, ಈ ಹಸುಗೆ ಕಣ್ಣು ಕಾಣಂಗಿಲ್ಲ ನೋಡ್ರಿ. ಅಯ್ಯೋ, ನೋಡಾಕ ಎಷ್ಟು ಪಾಪ ಅನ್ಸತ್ತಿತ್ತು, ಆದ್ರೆ ಭಾಳ ಕ್ಯೂಟ್ ಇತ್ತು ಅದಂತೂ. ಹಿಂಗೆ ಎರಡು ಆಕಳ ಕರ ಅದಾವ ನೋಡ್ರಿ, ಅವಕ್ಕೆ ಕಣ್ಣು ಕಾಣಂಗಿಲ್ಲ.
ಬಡ ಬಡ ಹಚ್ಬಿಡ್ರಿ.
ಇಲ್ಲೇ ನಮ್ಮ ಡೈರಿ ಒಳಗನ ಹುಟ್ಟ್ಯಾವು. ಅವು ಹುಟ್ಟಿಂದನ ನಮ್ಮ ಡೈರಿಗೆಲ್ಲ ಚಲೋ ಆಗೈತಿ. ಆಮೇಲೆ ನಮ್ಮ ಅಜ್ಜಾರನು ಹೊರಗೆ ಕೊಡಕ್ಕೆ ಹೋಗ್ಬೇಡ್ರಿ ಅವನ್ನ, ಅದು ಅವು ದೇವ್ರಿದ್ದಂಗೆ, ದೇವರು ಪರೀಕ್ಷೆ ಮಾಡ್ತಿರ್ತಾನ ಅಂತಂತ ಹೇಳಿದ್ರೆ ಹಂಗೆ ನಾವು ಸಾಕೊಂತೀವಿ ಅವನ್ನ.
ಅಮ್ಮ ಹೊಸ ಡ್ರೆಸ್ಸು ನೋಡಲ್ಲ, ಮಮ್ಮಿ ಜೊತೆ ಮ್ಯಾಚ್ ಆಗ್ಯಾಳ, ಗ್ರೇ ಗ್ರೇ ಆಗ್ಯಾಳ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟ್ವಿ ನೋಡ್ರಿ. ಪೂಜೆ ಅಂತೂ ಮಸ್ತ್ ಆತ. ನಾನು ಸ್ವಲ್ಪ ಊಟ ಅದು ಮಾಡಿಸಿದ್ದೆ.
ಟ್ರ್ಯಾಕ್ಟರ್ ಸಣ್ಣ ಟ್ರ್ಯಾಕ್ಟರ್.
ನಮಗೂ ಕಲಿಸ್ರಿ ಟ್ರ್ಯಾಕ್ಟರ್.
ಕಾರ ಮತ್ತೆ ಕಳ್ಕೊತೇನಂದ್ರಿ, ಇದನ್ನ ಬಿಟ್ರಿ, ಮತ್ತೆ ಟ್ರ್ಯಾಕ್ಟರ್ ಬಂದ್ರಿ.
ನಿಮ್ ಕಾಕ ಕಲಿಸ್ಬೇಕಲ್ಲ.
ಟ್ರ್ಯಾಕ್ಟರ್ ಬಿಟ್ಟು ಮತ್ತೆ
ಅಲ್ಲ, ನಿಮ್ ಕಾಕ ಕಲಿಸ್ಬೇಕಿಲ್ಲ ನಂಗ.
ಮತ್ತೆ ಇಟಾಚ್ ಬಿಟ್ಟು.
ವಾಯ್, ಅದು ಬೇಡ, ಫ್ಲೈಟ್ ಹತ್ ಬಿಡ್ತೇನೆ.
The next morning.
Good morning friends. ನಿನ್ನೆ ಎಂಡ್ ಮಾಡಿದ್ ಅಲ್ಲೇ ಎಂಡ್ ಮಾಡಿದ್ದಿಲ್ಲ ನಾನು ವಿಡಿಯೋ. ಯಾಕಂದ್ರೆ ಇವತ್ತು ಆ್ಯಕ್ಚುಲಿ ಕಾರಹುಣ್ಣಿಮೆ ಅಲ್ಲ, ಇವತ್ತು ಏನೇನು ಅಡ್ಗೆ ಮಾಡ್ತೀವಿ ಎಲ್ಲ ಶೇರ್ ಮಾಡ್ಕೊಂಡ್ರಾತು, ಎಲ್ಲ ಸೇರಿ ಒಂದೇ ವಿಡಿಯೋ ಮಾಡಿದ್ರಾತು ಅಂದ್ಕೊಂಡೆ. ನಿನ್ನೆ ಎಲ್ಲ ನೋಡ್ಕೊಂಬಂದ್ರಲ್ಲ, ಹೆಂಗಿತ್ತು ನಮ್ಮ ಡೈರಿ ಇದೆಲ್ಲ ಅಂತ ಕಮೆಂಟ್ ಹಾಕ್ರಿ. ಇವತ್ತೇನು ಸ್ಪೆಷಲ್, ಇವತ್ತೇನು ನಾಷ್ಟ ಮಾಡತ್ತಾರ, ಏನು ಅಡ್ಗೆ ಇರುತ್ತೆ ಇವತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ ನೋಡೋಣ ಹಂಗಾರೆ. ಇವತ್ತು ನಾಷ್ಟ ಸ್ಪೆಷಲ್ ಬಜ್ಜಿ ನೋಡ್ರಿ. ಇವತ್ತು ನಮ್ಮ ಅಕ್ಕಾರ ಸ್ಪೆಷಲ್ ಬಜ್ಜಿ ಮಾಡತ್ತಾರ. ಉಳ್ಳಾಗಡ್ಡಿ ಬಜ್ಜಿ ನೋಡ್ರಿ. ರೆಸಿಪಿ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಆದ್ರೆ ಇನ್ನೂ ಸ್ವಲ್ಪ ಕಲಸಿ ತೋರ್ಸೋಣ ಅಂದಾರ ಅಕ್ಕಾರ. ನೋಡೋಣ, ಟೈಮ್ ಸಿಕ್ಕರೆ ತೋರಿಸ್ತೀವಿ, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಕಮೆಂಟ್ ಮಾಡಿರಿ, ಯಾವಾಗ ಮತ್ತೊಮ್ಮೆ ಮಾಡಿ ತೋರಿಸ್ತೀವಿ. ಇದಕ್ಕೆ ತುಪ್ರಿಕಾಯಿ ಮಿಕ್ಸ್ ಮಾಡತ್ತಾರ ನೋಡ್ರಿ. ನಾವು ಬೆಳಗ್ಗೆ ಈಗ ಟೀ ಟೈಮ್ ಹಂಗಿತ್ತು, ಚಹಾ ಕುಡ್ಕೊಂತ ಬಜ್ಜಿ ಟೇಸ್ಟ್ ಮಾಡಕತ್ತೀವಿ. ಬಜ್ಜಿ ಅಂತೂ ಫುಲ್ ಕ್ರಿಸ್ಪಿ ಮಸ್ತ್ ಬಂದವು. ನಿಮಗೂ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಮ್ಮ ಅಕ್ಕಾರ ತೋರಿಸ್ತೀನಿ ಅಂದಾರ, ನೋಡೋಣ. <laughs> ಇವಾಗ ನಾವು ಹುಣ್ಣಿಮೆ ಇವತ್ತು ಏನೇನು ಅಡ್ಗೆ ಸ್ಪೆಷಲ್ ಮಾಡ್ತೀವಿ ಅಂತ ನೋಡೋಣ. ಇವತ್ತು ಏನಪ್ಪ ಅಂದ್ರೆ ನಾವು ಜಳಕ ಮಾಡ್ಲಾರ್ದ ಯಾವ ಅಡ್ಗೆನೂ ರೆಡಿ ಮಾಡಲ್ಲ, ಹುಣ್ಣಿಮೆ ಆಗಲಿ ಅಮಾಸಿ ಆಗಲಿ. ಇವರು ಸ್ನಾನಕ್ಕೆ ಹೊಂಟಾರ, <laughs> ನೆಕ್ಸ್ಟ್ ನಾನು ಹೋಗ್ತೀನಿ ಈಗ. ಇದಾದ್ಮೇಲೆ ಇವರು ಹೋಗ್ತಾರ. ಇವ್ರದ್ದು ಇವತ್ತು ಮೇಲಡಿಗೆ ಮಾಡ್ತಾರೆ ನೋಡ್ರಿ. ಇವರೆಲ್ಲ ಚಪಾತಿ ಹೋಳ್ಗಿದೆಲ್ಲ ಇರುತ್ತೆ, <laughs> ನಾನು ಹಂಗೆ ಹೆಲ್ಪ್ ಮಾಡ್ತೀನಿ. <laughs> ಸೂಪರ್ ಆಗ್ಯಾವ ನೋಡ್ರಿ ಬಜ್ಜಿ. ಖಾರ ಉಪ್ಪು ಮಸ್ತ್.
A few inches later.
ಇವಾಗ ನಮ್ಮ ಕಾವ್ಯ ಅಕ್ಕಾರ ಶಾಂಡ್ಗಿ ಕರಾತಾರ ನೋಡ್ರಿ. ಅಮಾಸಿ ಹುಣ್ಣಿಮೆ ಹಬ್ಬ ಹರಿದಿನ ಒಳಗೆ ಶಾಂಡ್ಗಿ ಇಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅನಿಸ್ಬಿಡ್ತೈತಿ. ಈಕಿ ಇಲ್ಲಿ ಕಿತ್ಬಿ ನಡ್ಸ್ಯಾಳ, ಅದಕ್ಕೆ ಬ್ಯಾಕ್. ಸ್ವಲ್ಪ ಕಿಚನ್ ಮೆಸ್ಸಿ ಐತಿ, ಇಗ್ನೋರ್ ಮಾಡ್ರಿ. ಆಮೇಲೆ ಕ್ಲೀನ್ ಆಗಿಂದ ಒಂದ್ಸಲಿ ತೋರಿಸ್ತೀನಿ ಕಿಚನ್ ಹೆಂಗೈತಿ ಅಂತ. ಇವು ಯಾರು ಕಳ್ಸ್ಯಾರ್ರಿ ಸಂಡ್ಗಿ? ಪಾರು ಅಂಟಿ ವಿಡಿಯೋ ನೋಡ್ತಿರ್ತಾರ. ಅಂಟಿ ಶಾಂಡ್ಗಿ ಮಸ್ತ್ ಕಾಣತ್ತಾವ ನೋಡ್ರಿ. ಇವ್ರು ಇವಾಗ ಹಿಟ್ಟು ನಾದಾತಾರ ನೋಡ್ರಿ. ಇವರು ಪ್ರಿಯಾ ಅಕ್ಕ, ಇವ್ರ ಹೆಸರು ಪ್ರಿಯಾ, ಇವ್ರ ಹೆಸರು ಕಾವ್ಯ. ಮುಖ ತೋರಿಸ್ರಿ. ನಾವು ಹಂಗೆ ಕಾಮಿಡಿ ಮಾಡ್ತಿರ್ತೀವಿ ಅವಾಗ ಅವಾಗ. ಸ್ವಲ್ಪ ಅವಾಗ ಅವಾಗ ಅಜ್ಜಿ ಕಡೆ ಬೈಸ್ಕೊತೀವಿ ಕಾಮಿಡಿ ಜಾಸ್ತಿ ಆದ್ರೆ. ಈಕಿ ನೋಡ್ರಿ ಇಲ್ಲಿ ಅವ್ರು ಮಾಡೋದನ್ನ ಡಿಸ್ಟರ್ಬ್ ಮಾಡತ್ತಾಳ ಒಟ್ಟು. ಎಲ್ಲ ಕರೆದು ಒಂದು ಕ್ಯಾರಿ ಬ್ಯಾಗಿಗೆ ಹಾಕ್ಯಾರ ನೋಡ್ರಿ. ಅಂದ್ರೆ ಇವು ಕ್ರಿಸ್ಪಿನೆಸ್ ಎಲ್ಲ ಹೋಗಂಗಿಲ್ಲ. ಈಗ ಒಂದೇಕ ತಂಪೈತಲ್ಲ ವೆದರ್, ಇಲ್ಲ ಮೆತ್ತಗಾಗ್ಬಿಡ್ತಾವು. ಅದ್ರ ಜೊತೆಗೆ ಇವು ಬಳಕದ ಮೆಣಸಿನ್ಕಾಯಿ, ಮೊಸರುಗಾಯಿ ಅಂತಾರೆ ನಮ್ಮ ಕಡೆ ಅದು. ಮತ್ತು ಇದೇನ್ರಿ? ಹಾಂ, ಇವು ಕುಂಬಳಕಾಯಿ ಸಂಡಿಗೆ ಅಂತ ನೋಡ್ರಿ. ನೋಡೋಣ ನೆಕ್ಸ್ಟ್ ಬ್ಯಾಸ್ಗಿ ಸಮ್ಮರ್ ಟೈಮಿಗೆ ನಿಮ್ಗೆ ರೆಸಿಪಿ ತೋರ್ಸೋಣ. ಆದ್ರೆ ಇವಾಗ ಪ್ರಿಯಾ ಅಕ್ಕಾರ ಇಲ್ಲಿ ಚಪಾತಿ ಹುಳ್ಳಿ ಹರ್ಕೊಳತ್ತಾರ ನೋಡ್ರಿ. ನಮ್ದು ಚಪಾತಿ ರೊಟ್ಟಿ ಏನ್ರಿ ಇದ್ರು ಸ್ವಲ್ಪ ಇಲ್ಲೇ ಹೊರಗೊಂದು ಒಲಿ ಮಾಡ್ಕೊಂಡಿವಿ, ಇಲ್ಲೇ ಮಾಡ್ತೀವೆಲ್ಲ. ಈಗ ಮಳಿ ಒಂದೈತಲ್ರಿ, ಅದಕ್ಕೆ ಕಟ್ಗಿದ ಶಾರ್ಟೇಜ್ ಬಿ ಐತಿ ಅಂತಂದು ಈಗ ಒಲಿ ಇದನ್ನ ಸಿಲಿಂಡ್ರದ ಒಳಗೆ ಮಾಡತ್ತೀವಿ. ಇಲ್ಲ ಯಾವಾಗಲೂ ಅಡ್ಗೆ ನಾವು ಒಲಿ ಮೇಲೆ ಮಾಡ್ತೀವಿ. <laughs> ನೋಡಿ, ಇವ್ರಿಗೆ ಇವ್ರು ಹಿಂಗೆ ಮಾಡತ್ತಾರಿಲ್ರಿ, ಈಕಿಗೂ ಒಂದು ಲತ್ತುಗುಣಿ ಮತ್ತು ಎಲ್ಲ ಬೇಕು. <laughs> ಲೆಟ್ಸಮ್ಮು ಲೆಟ್ಸ್ ಚಿನಿ ಚಪಾತಿ ಮಾಡಮ್ಮ.
ಅಲ್ಲ, ಬಾಯಿಲೆ ಊಟ.
ಈಗ ಈಕಿಗೆ ಇವೆರಡೂ ಕೊಡ್ಲಿಲ್ಲ ಅಂದ್ರೆ ಇದಕ್ಕೆ ಗಂಟು ಬೀಳ್ತಾಳಲ್ರಿ ಈಕಿ. ಅದ್ರ ಸಂಬಂಧ ಆಕಿಗೆ ಒಂದು ಸಪ್ರೇಟ್ ಮನಿ ಮತ್ತು ಲಟ್ಸೋದೆಲ್ಲ ಕೊಟ್ಬಿಟ್ಟಿವಿ. ಲಟ್ಸಾತ ಈಗ ಅವರು ಉಳ್ಳಿ ಹರಿಯಾತಾರ್ರಿ, ಇವ್ರು ಈಕಿನೂ ಹಿಂಗ ಮಾಡ್ತಾವ ನೋಡ್ರಿ ಇಲ್ಲಿ. ಎಲ್ಲಿ ನೀ ಮಾಡಮ್ಮ, ಮಮ್ಮ ಹೆಂಗ್ ಮಾಡತ್ತಾರ ನೋಡಲ್ಲಿ ಜಿನಿ. ಹಾಂ, ಹಂಗೆ ಮಾಡು, ನೀ ಮಾಡು, ನೀ ಮಾಡಮ್ಮ, ಮಾಡು. ಅಲ್ಲ ಮಮ್ಮ ಹೆಂಗ್ ಮಾಡತ್ತಾರ ನೋಡಲ್ಲಿ.
ನೋಡಿ.
ಒಟ್ಟು ಆಕಿಗೂ ಇಂಥವೆಲ್ಲ ಬೇಕು ನೋಡ್ರಿ. ಸಣ್ಣ ಹುಡುಗರ ಗತೆ ಟಾಯ್ಗಿ ಹಿಡ್ಕೊಂಡು ಆಟ ಆಡೋದು ಒಟ್ಟ ಇಲ್ಲ ನೋಡ್ರಿ. ಯಾರಿಗೆ ಇದು ಚಪಾತಿ ಅಂದ್ರೆ ಪಪ್ಪ ಅಂತಲ್ಲ. ಯಾರಿಗಮ್ಮ ಇದು? ಅಮ್ಮ ನಿಂಗ ಪಪ್ಪ ಬೇಕಾ ಮಮ್ಮ ಬೇಕಾ? ಮಮ್ಮ ಬೇಡನ? ಹಾಂ.
ಇವತ್ತ ನೀರಾಗ ಹಾಕ್ಬಿಟ್ಟ ನೋಡ್ರಿ ಲೈಟರ್, ಅದ್ರ ಸಂಬಂಧ ಊದಿನ ಕಡ್ಡಿದು ಸರಿ ಏನ್ರಿ ಮ್ಯಾಚ್ ಬಾಕ್ಸ್ಲೇ ಹಚ್ಚಿದ್ರು. ಏ ಏ ಏ ಲಟ್ಸ ಚಪಾತಿ ಲಟ್ಟಿಸವ. ಯಾರಿಗೆ ಕೊಡ್ತಿ ಚಪಾತಿ ಅಮ್ಮ? ಈಗ ಅವ್ರೆಲ್ಲ ಹಿಂಗೆ ಹಿಂಗೆ ನೋಡಾತಾರಿಲ್ಲ, ಆಕಿನೂ ಬಗ್ಗೆ ನೋಡಕ್ರಿ ಈಗ ಅದು. ಅಮ್ಮ ಯಾರಿಗೆ ಕೊಡ್ತಿ ಚಪಾತಿ? ನೋಡ್ರಿ ಪಪ್ಪ ಅಂತಲ್ಲ ಬರೀ. ಅನ್ನಾರ ಎಲ್ಲಿ ಹೋಗ್ಯಾರಮ್ಮ? ಎಲ್ಲಿ ಹೋಗ್ಯಾರ? ಹ್ಞೂ ಸ್ಕೂಲಿಗೆ ಹೋಗ್ಯಾರನ? ನೀನು ಬಿಟ್ಟು ಹೋಗ್ಯಾರಿಲ್ಲ? ಹ್ಞೂ ಇವರು ಚಪಾತಿ ಮಸ್ತ್ ಮಾಡ್ತಾರ್ರಿ, ಅದನ್ನ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಸಾಫ್ಟ್ ಚಪಾತಿ. ನಮ್ಮ ಮನ್ಯಾಗ ರೊಟ್ಟಿ ಚಪಾತಿ ಎಲ್ಲ ಭಾಳ ಫೇಮಸ್ ನೋಡ್ರಿ.
ಇಲ್ಲಿ ನೋಡ್ರಿ ಹೋಳ್ಗೆ ಎಲ್ಲ ರೆಡಿ ಮಾಡಿದ್ವಿ ನಾವು. ಹೋಳ್ಗಿದ ವಿಡಿಯೋ ಸಪ್ರೇಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ನೋಡ್ರಿ, ಅದನ್ನ ಚೆಕ್ಔಟ್ ಮಾಡಿರಿ.
ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಪ್ರಿಯಾಕರ ಸ್ವಲ್ಪ ಫೋನ್ ಬಂದೈತೆ ಅಂತ ಅವರು ಹೊರಗೆ ಹೋಗ್ಯಾರ. ಅವ್ರು ಬಂದಿಂದ ಒಂದು ಕ್ಲಿಪ್ಪಿಂಗ್ ತೊಗೋತೀನಿ. ಇವಾಗ ನಾವು ಊಟ ಮಾಡತ್ತೀವಲ್ಲ, ಆಕಿಗೆ ಒಂದು ಪ್ಲೇಟ್ ಬೇಕಂತಂದು ಸಣ್ಣ ಪೀಸ್ ಮಾಡಿ ಚಪಾತಿ ಹಾಕೊಟ್ಟೀವಿ. ಹಂಗೆ ಸುಮ್ಮನೆ ತಿನ್ನತ್ತಾಳ. ಆಕಿದು ಊಟ ಆಗೈತಿ ಆಲ್ರೆಡಿ, ಬಟ್ ನಮ್ಮನ್ನು ನೋಡಿ ಇದು ಮಾಡತ್ತಾಳ. ನಾವು ಊಟ ಮಾಡತ್ತೀವಿ ನೋಡ್ರಿ. ಹಬ್ಬದ ಅಡ್ಗೆ ಮಸ್ತ್ ಆಗೈತಿ. ಬದ್ನೆಕಾಯಿ ಪಲ್ಯ, ಕಾಳು ಪಲ್ಯ, ಚಪಾತಿ ಇಷ್ಟು ಮಾಡೀವಿ. ನೆಕ್ಸ್ಟ್ ಇನ್ನೊಂದು ರೌಂಡಿಗೆ ಮತ್ತೆ ತೋರಿಸ್ತೀನಿ. ಹೋಳ್ಗೆ ಇದೆಲ್ಲ ಐತಿ. ನೀವು ಬರ್ರಿ ಹಂಗಾರ ಊಟಕ್ಕೆ. ಇವಾಗ ನೋಡ್ರಿ ನಾನು ಹೋಳ್ಗೆ, ತುಪ್ಪ, ಇದು ಕುಂಬಳಕಾಯಿ ಸಂಡ್ಗಿ, ಇದು ಮೊಸರು, ಏನದ ಬಳಕದ ಮೆಣಸಿನ್ಕಾಯಿ, ಆಮೇಲೆ ಹಪ್ಪಳ, ಇವು ಎರಡು ಥರ ಸಂಡ್ಗಿ ಇಷ್ಟು ಹಾಕೊಂಬಂದೀನಿ.
ಚಪಾತಿ.
ಇವಾಗ ಮೂರು ಜನ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಇವರು ಸ್ವಲ್ಪ ಲೇಟಾಗಿ ಬಂದ್ರೆ, ನಾವಿಬ್ರು ಮುಂಚೆಗೆ ಮಾಡಕತ್ತಿದ್ವಿ. ಇವಾಗ ನಾವು ಹೋಳ್ಗಿಗೆ ಬಂದೀವಿ. ಇವಾಗ ಮಸ್ತ್ ಊಟ ಮಾಡಿಕೊಂಡು ನಾವು ಆಮೇಲೆ ಸಿಗ್ತೀವಿ. ಆಮೇಲೆ ಎತ್ತ ಏನೋ ಓಡಿಸ್ತಾರಂತ, ಅದು ಇವತ್ತಿಂದ ವಿಶೇಷ ನೋಡ್ರಿ. ಕಾರಹುಣ್ಣಿಮೆ ವಿಶೇಷ, ಅದು ಎತ್ತಿನ ಪೂಜೆ ಮಾಡಿ ಅದು ಊರಾಗೆಲ್ಲ ಓಡಾಡಿಸ್ತಾರಂತ. ನೋಡೋಣ ಹೆಂಗಿರುತ್ತೆ. ನಾನು ಫಸ್ಟ್ ಟೈಮ್ ನೋಡಕತ್ತೀನಿ, ನಿಮ್ಮ ಜೊತೆನೂ ಹಂಗೆ ಶೇರ್ ಮಾಡ್ಕೊತೀನಿ. ಹೆಂಗಾಗೈತ್ರಿ ಅಡ್ಗೆ ಎಲ್ಲ? ನೀವೇ ಮಾಡಿರ್ ಬಿಡ್ರಿ, ನಾ ಏನೂ ಮಾಡೇ ಇಲ್ಲ ಆ್ಯಕ್ಚುಲಿ, ಅವರ ಮಾಡ್ಯಾರ. ಆದ್ರೆ ಎಲ್ಲ ಅಡುಗೆ ಸೂಪರ್ ಅಂದ್ರೆ ಮಸ್ತ್ ಆಗೈತಿ. ಅವ್ರನ್ನೂ ಒಂದ್ಸಲ ಕೇಳೋಣ ಹೆಂಗಾಗೈತ್ರಿ?
ಮಸ್ತ್ ಆಗೈತಿ.
ಹ್ಞೂ ಮಸ್ತ್ ಆಗೈತಂತ.
ಇವಾಗ ಅನ್ನ ಹಾಕೊಂಡಿ ನೋಡ್ರಿ, ಕಟ್ಟಿನ ಸಾರು ರೈಸು ಮಸ್ತ್ ಕಾಂಬಿನೇಷನ್. ಯಾರಿಗೆಲ್ಲ ಕಟ್ಟಿನ ಸಾರು ಇಷ್ಟ, ಹೋಳ್ಗೆ ಕಡುಬು ಮಾಡ್ದ ಕಟ್ಟಿನ ಸಾರು ಮಾಡ್ತಾರಲ್ಲ, ಯಾರಿಗೆಲ್ಲ ಇಷ್ಟ ಅಂತಂದು ಕಮೆಂಟ್ನಾಗ ಹೇಳ್ರಿ. ಇವಾಗ ಹಬ್ಬದ ಅಡುಗೆ ಎಲ್ಲ ಊಟ ಆದಮೇಲೆ ಇದನ್ನಂತೂ ಮಿಸ್ ಮಾಡಂಗಿಲ್ಲ ರೀ ನಾವು. ಎಲೆ ಅಡಿಕೆ ಹಾಕ್ಕೊಂತೀವಿ. ಆಮೇಲೆ ಡೈಜೆಷನ್ ಪವರು ಚಲೋ ಇರ್ತೈತಿ ಇದಕ್ಕೆ. ದಿನ ಹಾಕ್ಕೊಳ್ಳೋದ್ರಿಂದ, ಬಟ್ ನಾನಂತೂ ದಿನ ಹಾಕ್ಕೊಳ್ಳಲ್ಲ. ದಿನ ಹಾಕ್ಕೊಂಡ್ರು ಚಲೋನ ಅಂತಾರೆ. ಬಟ್ ನಾ ಯಾವಾಗಾರ ಹಿಂಗೇನ್ರ ಫುಲ್ ಮೀಲ್ಸ್ ಮಸ್ತ್ ಊಟ ಮಾಡಿದಾಗ ಎಲೆ ಅಡಿಕೆ ಹಾಕ್ಕೊಂತೀನಿ. ತೋರ್ಸಿ ನೇಮ್ ತೋರ್ಸ.
ಒಂದ ಸತಿ ಅದು.
ಇವಾಗ ಎತ್ತುಗಳ್ನೆಲ್ಲ ಬಿಡ್ತಾರ ನೋಡ್ರಿ ಹಬ್ಬದಾಗ. ಅಂದ್ರ ಮಠತನ ಹೋಗಿ ವಾಪಸ್ ಕರ್ಕೊಂಬರ್ತಾರ. ಅದ್ ಮೆರವಣಿಗೆ ಎಷ್ಟು ಚಂದ ರೆಡಿ ಮಾಡಿರ್ತಾರ. ವಿಡಿಯೋ ಎಲ್ಲ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಬಂದ್ಬಿಡ್ರಿ. ಹಂಗೆ ಈ ಹಳ್ಳಿ ಸೊಗಡನ ನೋಡಾಕನ ಅಷ್ಟು ಚಂದ ಅನಿಸ್ತೈತಿ. ನೀವು ಹಂಗೆ ಎಂಜಾಯ್ ಮಾಡ್ರಿ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ. ನೀವು ಲೈಕ್ ಮಾಡೋದ್ರಿಂದ ನನಗೂ ಒಂದು ಎಂಕರೇಜ್ ಸಿಗ್ತೈತಿ, ಇನ್ನೂ ಚಲೋ ಚಲೋ ವಿಡಿಯೋ ಮಾಡ್ಬೇಕಂತಂದು. ಬರ್ರಿ, ಈಕಿನ ಬರಾತವಂತ ನೋಡೋಣ ಹಂಗ.
ಈ ಕಾರಹುಣ್ಣಿಮೆ ಹಬ್ಬದಾಗ ಪಟಾನು ಹಾರಿಸ್ತಾರೆ ನೋಡ್ರಿ. ನಾವು ಸಣ್ಣರಿದ್ದಾಗ ನಾನು ಪವನ ಗ್ರೌಂಡಿಗೆ ಪಟ ಹಾರ್ಸಕ್ಕೆ ಹೋಗ್ತಿದ್ವಿ, ಅದ ನೆನಪಾತ್ ನನಗಂತೂ.
ಇದು ನಮ್ದನ? ಇದಮ್ದ? ಹಾಂ, ಇದು ನೋಡ್ರಿ, ನಮ್ದ ನೋಡ್ರಿ, ಇದು ಎತ್ತು. ಇಲ್ಲೆಲ್ಲ ನೋಡಾಕ್ ಕುಂತಾರ ನೋಡ್ರಿ ಕಟ್ಟಿಗೆ. ಅಲ್ಲೆಲ್ಲ ಕುಂತಾರ. ಆಮೇಲೆ ಇಲ್ಲೇ ಅಜ್ಜಿ ಹುಡುಗರೆಲ್ಲ ಕೂತಾರ. ಅಲ್ಲಿ ನಮ್ಮ ಹುಡುಗರು ನಿಂತಾರ.
ಇಲ್ಲಿ ನೋಡ್ರಿ, ಎತ್ತುಗಳಿಗೆ ಎಷ್ಟು ಚಂದ ರೆಡಿ ಮಾಡ್ಯಾರ. ಆ ಕೋಡಿಗೆ ಕೋಡ್ಬಳೆ ಹಾಕಿರ್ತಾರೆ ನೋಡ್ರಿ. ನಮ್ಮ ಹಸ್ಬೆಂಡ್ ಹೇಳಿದ್ರು, ತಾವು ಸಣ್ಣರಿದ್ದಾಗ ಓಡುವಾಗನ ಅವನ್ನ ಜಿಗದ್ ಕಿತ್ಕೊಂತಿದ್ರಂತ ಕೋಡ್ಬಳೆ, ಆದ್ರೆ ಅವಾಗಿನ ಮಜಾನ ಬೇರೆ ಅಂತಂದು ಹೇಳಾಕತ್ತಿದ್ರ.
ಬಲೂನ್ ಹಾಕಿದ್ದಾರೆ. ಅಯ್ಯೋ, ಕಣ್ಣಿಗೆ ನೋಡಲ್ಲೇ. ನೋಡಲ್ಲೇ.
ಅಯ್ಯ, ಆ ಕಡೆ ಹೊಡ್ತು. ಅಯ್ಯ ಅಯ್ಯ, ಅಳಕತ್ಲೆ. ಅಯ್ಯೋ ಅಮ್ಮ, ಅಳಕತ್ಲೆ, ಅಳಕತ್ಲೆ. ಏನಿಲ್ಲ ಬಾ, ಏನಿಲ್ಲ.
ಹೆದ್ರಿದ್ ನೋಡ್ರಿ ಅಮ್ಮು, ಅಳಕತ್ ಬಿಟ್ಟಾಳ.
ಇವಾಗ ನೋಡ್ರಿ ಇಲ್ಲೇ ಕರಿ ಎರಿಯಾತಾರ. ಅಂದ್ರೆ ಬೇವಿನ ತಪ್ಪಲದ ಎಲ್ಲ ಸರ ಟೈಪ್ ಮಾಡಿ ಆ ಕಡೆ ಒಂದಿಷ್ಟು ಜನ ಈ ಕಡೆ ಒಂದಿಷ್ಟು ಜನ ಹಿಡ್ಕೊಂಡಿರ್ತಾರ. ಯಾರು ಬಾರ್ಕೋಲ್ ಫಸ್ಟ್ ಹಾಕ್ತಾರ ಅದನ್ನ ಜಗ್ ಬಿಡ್ತಾರ್ರಿ. ಏನು ಬೇವಿನ ತಪ್ಪಲದ ಐತಲ್ಲ ಅದನ್ನ ಜಗ್ಗಿ ಯಾರ ಕಡೆ ಜಾಸ್ತಿ ಬರುತ್ತಾ ಅವ್ರು ವಿನ್ ಅಂದಂಗ, ಯಾರು ಬಾರ್ಕೋಲ್ ಹಾಕಿರ್ತಾರಲ್ಲ ಅವರು ವಿನ್ ಅಂದಂಗ ನೋಡ್ರಿ. ಈಗೆಲ್ಲ ಇದು ಮಾಡಾಕತ್ತಾರ ನೋಡ್ರಿ ಅಲ್ಲಿ. ಇವಾಗ ಒಬ್ರು ಬಾರ್ಕೋಲ್ ಹಾಕಿ ಗೆದ್ರು ನೋಡ್ರಿ. ಈಗ ಬೇವಿನ ತಪ್ಪಲದ ಜಗ್ಗಿದ್ರ ಅದನ್ನ ರೈಟ್ ಸೈಡ್ ಇರೋ ಕಡೆ ಜಾಸ್ತಿ ಹೋತು. ಆಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಒಯ್ತಾರ ಅದನ್ನ, ಬೇವಿನ ತಪ್ಪಲನ ಅವ್ರ ಮನೆಗೆ ಹೋಗಿ ಅಲ್ಲೇ ಕಟ್ತಾರ. ಅಂದ್ರೆ ನೆಗೆಟಿವ್ ಎನರ್ಜಿ ಬರಬಾರ್ದು, ಎಲ್ಲ ಒಳ್ಳೇದಾಗಬೇಕು ಅಂತಂದು ಕಟ್ತಾರ ನೋಡ್ರಿ. ಇವ ನೋಡ್ರಿ ಬಾರ್ಕೋಲ್ ಅಂದ್ರ ದನಗಳಿಗೆ ಹೊಡ್ಯಾಕ ಹೆದರ್ಸಾಕಂತಂದು ಯೂಸ್ ಮಾಡ್ತಾರ. ಇವಾಗಿನ ಕಾಲದ ಮಕ್ಕಳಿಗೆ ಇದಂದ್ರೆ ಏನ್ ಅನ್ನೋದ ಗೊತ್ತಿರಂಗಿಲ್ಲ.
ಹೊಸಾವಲ್ಲ ಇವು.
ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಭಾಳ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಅಕಸ್ಮಾತ್ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡಿ.